Hi, welcome back to Naksha YouTube channel. ಇವತ್ತು ಶಟ್ಕಳ್ಳಿ ಮಾರಮ್ಮನ ದೇವಸ್ಥಾನದ ಹತ್ರ ನಮ್ಮ ಚಿಕ್ಕಮ್ಮವರು ಅಭಿಷೇಕ ಇಟ್ಕೊಂಡಿದ್ರು. ಆದ್ದರಿಂದ ನಾನು ಮತ್ತು ನಮ್ಮಮ್ಮ, ನನ್ನ ಮಗಳು ಮೂರು ಜನನೂ ಬಂದಿದ್ದೀವಿ. ನಮ್ಮ ಚಿಕ್ಕಮ್ಮ ಫೋನ್ ಮಾಡಿದರು. ನೋಡಿ, ಇವರೇ ನಮ್ಮ ಚಿಕ್ಕಮ್ಮ. ನಮ್ಮಮ್ಮ ಇದ್ದಾರಲ್ಲ, ಅವ್ರ ತಂಗಿ, ಅವರು ಬೆಂಗಳೂರಲ್ಲಿರೋದು.
ಹಾಯ್ ಗಾಯ್ಸ್, ಇದು ಶಟ್ಕಳ್ಳಿ ಮಾರಮ್ಮ. ಗಾಯ್ಸ್, ಇಲ್ಲಿ ತೆಗಿ ಗಾಯ್ಸ್. ಗಾಯ್ಸ್, ಇಲ್ಲಿ ತೆಗೀರಿ ಗಾಯ್ಸ್. ನಮ್ಮ ಚಿಕ್ಕಮ್ಮ ಮನೆಗೆ ಹೋಗಿದ್ವಿ, ಚಿಕ್ಕಮ್ಮ ದೇವಸ್ಥಾನಕ್ಕೆ ಹೋಗಿದ್ವಿ, ಎಲ್ಲರೂ ಬಂದಿದ್ರು.
ನೋಡಿ, ನಮ್ಮ ಚಿಕ್ಕಮ್ಮ ಹಾಯ್ ಗೈಸ್ ಅಂತ ಇದ್ದಾರೆ. ದೇವ್ರಿಗೆ ಮೈಯೆಲ್ಲ ಬೆಳಗ್ಗೆನೆ ತೊಳ್ಸಿದ್ರಲ್ಲ, ಈಗ ದೇವ್ರಿಗೆ ಸೀರೆ ತಂದಿತ್ತು ನಮ್ಮ ಚಿಕ್ಕಮ್ಮ ಸೀರೆ ಉಡ್ಸೋಕ್ಕೆ. ಈ ಸೀರೆ ಎಲ್ಲ ಮಡ್ಚುತ್ತಾ ಇದ್ದಾರೆ, ನೀಟಾಗಿ ಜೋಡಿಸ್ಕೊತಾ ಇದ್ದಾರೆ, ಯಾವ್ಯಾವ ಕಡೆ ಬರಬೇಕು ನರಿಗೆ ಅಂತೆಲ್ಲ ಹೇಳ್ಬಿಟ್ಟು.
ಇಲ್ಲ, ಸರಿ ಬರಲ್ಲ.
ಇಲ್ಲ, ಆ ಕಡೆ ಒಂಚೂರು ಬರ್ಬೇಕು.
ಅಕ್ಕ, ನೀವು ಒಂಚೂರು ಮರ್ಸ್ಬೇಕು. ಅಕ್ಕ, ನೀವು ಒಂಚೂರು ಮರ್ಸ್ಬೇಕು.
ನೋಡಿ, ಇಲ್ಲಿ ಮೇಲೆ ಒಂದು ಪಟ್ಟಿ.
ಮೊನ್ನೆ ಅದೇನೋ ಒಂಥರ ಜಾಗೃತ.
ನೋಡಿ, ದೇವ್ರಿಗೆ ಸೀರೆ ಉಡ್ಸೋಕ್ಕೆ ಎಲ್ಲ ನೆರಿಗೆ ಉಟ್ಟಿ ರೆಡಿ ಮಾಡ್ತವ್ರೆ.
ಹಾಕ್ಬಿಡಿ, ಯಾರಿಗೂ ಏನು ಮಾಡಂಗೆ ಹಾಕ್ಬಿಟ್ಟಿದ್ದೀನಿ, ಯಾರು ಮೆಸೇಜ್ ಮಾಡಂಗೆ.
ನೋಡಿ, ನನ್ನ ತಮ್ಮ ಕೈ ಮುರ್ಕೊಂಡು ಕೂತವನೆ.
ಒಳ್ಳೆ ಕೆಲಸ ಬಿಡು ನೀನು.
ನಾನು ಹೋಗ್ಲಿ ಪಾಪ, ಏನೋ ಇದ್ರೆ ಹಾಕ್ತಾರೆ
ಯಾಕೋ ರಾಘು? ಕೇಳೋಣ ಇರಿ
ಅದೇನೋ
ಅಂತಿದ್ರೆ.
ಯಾಕೆ ಅಂತ.
ಜಾಗ
ರಾಘು, ಯಾಕೋ ಹಂಗಾಯ್ತು?
ಹಾಂ, ಈಗ ಫೋನ್ ಮಾಡಿದ್ದಾರೆ ನಮಗೆ.
ವಾರ ವಾರ ಮೆಸೇಜ್ ಹೋಗ್ತೇವೆ. ನಾನು.
ನೀನಾ?
ಹ್ಞೂ.
All the best.
Thank you. ಯಾಕೆ ಹಂಗಾಯ್ತು ರಾಘು ಕೈ?
ಕಬಡ್ಡಿ ಆಡಕ್ ಹೋಗಿ ಬಿದ್ದೆ, ಕೈ ಮುರಿದೋಯ್ತು ಅಷ್ಟೇ.
ನಾನು ಫೋನ್ ಮಾಡಿದ್ದೀನಿ, ಎತ್ತಿಲ್ಲ.
ಯಾರಪ್ಪ?
ಒಂದು ನಂಬರ್ ಮಾಡಿದ ನಂಬರು
ನೋಡಿ, ನನ್ನ ತಮ್ಮ ಇರೋದು, ತಮ್ಮ ಕೈ ಮುರ್ಕೊಂಡು ಕೂತವನೆ.
ಯಾವಾಗ?
ಒಂದು 6:30.
ಇವನು ಬಂದ್ಬಿಟ್ಟು ನಮ್ಮ ಚಿಕ್ಕಮ್ಮನ ಮಗ, ಒಬ್ಬನೇ ಮಗ ಇರೋದು, ಒಬ್ಳು ಮಗಳವ್ರೆ. ಅವರು ಬೆಂಗಳೂರಿಂದ ನಮ್ಮ ಚಿಕ್ಕಮ್ಮ, ಚಿಕ್ಕಪ್ಪ ಮತ್ತು ನಮ್ಮ ಚಿಕ್ಕಮ್ಮನ ಮಗಳು, ಚಿಕ್ಕಮ್ಮನ ಮಗ, ಅವ್ರ ಅತ್ತೆ, ಅವ್ರ ಮೈದಿರಿಬ್ಬರು ಎಲ್ಲ ಬಂದಿದ್ದರು. ಮತ್ತು ಅವ್ರ ಅಕ್ಕನ್ನ ಇಲ್ಲೇ ಕೊಟ್ಟವ್ರೆ ಹನ್ಮಾಪುರಕ್ಕೆ, ಅವರು ಬಂದರು. ನಮ್ಮ ಅತ್ತೆನೂ ಬಂದಿದ್ದರು. ಅಂದರೆ ನಮ್ಮ ಅಮ್ಮ ಇದ್ದಾರಲ್ಲ, ಅವ್ರ ಅಣ್ಣನ ಹೆಂಡ್ತಿ, ಅವ್ರ ಊರು ಸಣ್ಣಬ, ಅವರೂ ಬಸ್ಸಲ್ಲೇ ಡೈರೆಕ್ಟ್ ಅಲ್ಲೇ ಬರುತ್ತಂತೆ, ಅವರು ಬಸ್ಸಲ್ಲಿ ಬಂದಿದ್ದರು. ನಮ್ಮ ಚಿಕ್ಕಮ್ಮವರು ಅಲ್ಲಿಂದನೇ ಬೆಂಗಳೂರಿಂದನೇ ಬರಬೇಕಾದ್ರೆ ಕುಣಿಗಲಲ್ಲಿ ಹೂವು ಎಲ್ಲ ತೊಗೊಂಡು ಬಂದಿದ್ದರು. ಅವರೂ ಹೂವು ಮತ್ತು ಪೂಜೆ ಸಾಮಾನು ಐಟಮ್ಗಳನ್ನೆಲ್ಲ ತೊಗೊಂಡು ಬಂದಿದ್ದರು ಅಭಿಷೇಕಕ್ಕೆಲ್ಲನೂ.
ಬಾರೋ ನಾನು ತಾತ.
ಜಾಸ್ತಿ ಹಿಂಸೆ ಮಾಡಬಾರ್ದು.
ಅವನು ಎಮ್ಮೆ ಮೇಕೆ.
ದೇವ್ರಿಗೆ ಸೀರೆ ಎಲ್ಲ ಉಡ್ಸಾಯಿತು. ಈಗ ಹೂವಿನ ಅಲಂಕಾರ ಮಾಡ್ತಾಯಿದ್ರು. ನಾವು ನೋಡ್ಕೊಂಡು ಹಾಗೆ ಸುಮ್ಮನೆ ಮಾತಾಡ್ಕೊಂಡು ಕೂತಿದ್ವಿ. ನಮ್ಮ ಅತ್ತೆ ಬಂದಿದ್ರಲ್ಲ ಊರಿಂದ, ಅವ್ರ ಹತ್ರ ಮಾತಾಡ್ಕೊಂಡು ಕೂತಿದ್ದೆ ನಾನು. ಅವ್ರವರೆಲ್ಲ ಮಾತಾಡ್ತಾಯಿದ್ರು. ಮತ್ತು ನನ್ನ ಮಗಳಂತೂ ಕೈಗೆ ಸಿಗಲಿಲ್ಲ, ಅವಳೆಲ್ಲಿ ಆಟ ಆಡ್ಕೊಂಡಿದ್ಲು ಅಂತಲೇ ಗೊತ್ತಿಲ್ಲ. ಅವಳಂತೂ ಒಂದು ಕಡೆ ಹೋಗ್ಬಿಟ್ರೆ ಫೋನ್ ಕೊಟ್ಟರೆ ಸಾಕು, ಅವಳ ಪಾಡಿಗೆ ಅವಳು ಆಟ ಆಡ್ಕೊಂಡೇ ಇರ್ತಾಳೆ ಅವಳು. ನನ್ನೇನು ರೋಸ್ ಅಲ್ಲ ಅವಳು ಹೋಗಿತ್ತವೆಲ್ಲನೂ. ಮತ್ತು ನಾವು ಹಾಗೆ ಮಾತಾಡ್ಕೊಂಡು ಕೂತಿದ್ವಲ್ಲ ನೋಡಿ, ನಮ್ಮ ಅತ್ತೆ ಹೇಳಿದ್ರು ಈ ದೇವ್ರ ಸೀರೆಗಳೆಲ್ಲ ಇದೆಯಲ್ಲ ಇದನ್ನೆಲ್ಲ ಕೆರೆಗೆ ಬಿಟ್ಬಿಡ್ತಾರೆ ಅಂದ್ಬಿಟ್ಟು. ಎಷ್ಟು ಸೀರೆಗಳನ್ನ ಎಲ್ಲ ಗಂಟು ಕಟ್ಟಿ ಗಂಟು ಕಟ್ಟಿ ಇಟ್ಟಿದ್ದಾರೆ ಅಂತ ನೀವೇ ನೋಡಿ. ಈಗ ಬೇರೆ ದೇವಸ್ಥಾನದಲ್ಲೆಲ್ಲ ಕೊಟ್ಬಿಡ್ತಾರಲ್ಲ ಆಂಟಿ.
ನಾನು ತುರ್ಕೊಡ್ತೀನಿ ಕುಡಿ.
ಒಳಗಡೆ ದೇವ್ರ ಅಲಂಕಾರ ಮಾಡ್ತಾ ಇದ್ದಾರೆ ನೋಡಿ. ಇಲ್ಲಿ ಪ್ರಸಾದಕ್ಕೆ ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ.
ಮಾಡೋನು ವಿಡಿಯೋ ಮಾಡ್ತಾಳೆ. ಅಲ್ಗೊಂದು ಮಡಗಿದ್ದೀನಿ ಮಡ್ಲಕ್ಕಿಗೆ. ಆವಾಗಲೇ ಕೆಚ್ಚಿದೆ ಅಲ್ಲಿ ಸಕ್ಕರೆ ಹಾಕಕ್ಕೆ.
ಬೆಲ್ಲ ಒಂಚೂರು ಕೊಡೋದು, ಕಾಯಿ ಒಂಚೂರು ಕೊಡೋದು.
ಹೇಳ್ಕೊಡ್ತೀನಿ ರೀ. ಫಸ್ಟ್ ಬಾಳೆ ಕಟ್ ಮಾಡಿ, ಆಮೇಲೆ ಹೇಳ್ಕೊಡ್ತೀನಿ.
ಸಾಕು, ಬಾಳೆಹಣ್ಣು ಸಾಲಲ್ಲ ಬಾಳೆಹಣ್ಣು ಸಾಲಲ್ಲ.
ನಂತರ ಇದ್ರೊಳಗಡೆ ಹಾಕಿ ಇದು ಮಿಕ್ಸ್ ಮಾಡಿ ಕೊಡೋದೇ ಮುಗೀತು.
ಆ ತಾಯಿ ಎತ್ಕೊಂಡೋಗ್ಬೋದು, ಎತ್ಕೊಂಡೋಗ್ಬೋದು.
ಬಾಯೆಲ್ಲ ಕೈಯೆಲ್ಲ ಇಕ್ಕಂಗಿಲ್ಲ ಅಲ್ಲಿ ಎಲ್ಲಾರು.
ಆ ತಾಯಿ ಇನ್ನೊಂದು ಬೇಕಾದ್ರೆ ತೆಗೆದು ಕೊಟ್ಬಿಟ್ಟು ಬೇಕಾದ್ರೆ ಎತ್ಕೊಂಡು
ವಿಡಿಯೋ.
ಅದು ತೆಂಗಿನಕಾಯಿ ಕಣಪ್ಪ.
ಹೋಗ್ತಾನೆ.
ನಮ್ಮ ಚಿಕ್ಕಮ್ಮ ದೇವ್ರಿಗೆ ಮಡ್ಲಕ್ಕಿ ತಂದಿದ್ರು ನೋಡಿ. ಮಡ್ಲಕ್ಕಿನ ಎಲ್ಲರ ಕೈಲೂ ಮುಟ್ಟಿಸ್ತವ್ರೆ, ಸಣ್ಣ ಮಾಡಿಸ್ತವ್ರೆ
ಅದೇ ಆಮೇಲೆ ನೆಕ್ಸ್ಟ್ ತಗೊಳಮ್ಮ, ನೀನು ತಗೋ, ಏನಾಗಲ್ಲ.
ನೋಡಿ. ದೇವ್ರ ಅಲಂಕಾರ ಎಲ್ಲ ಆಯಿತು. ಈಗ ಪೂಜೆ ಮಾಡೋಕ್ಕೆ ಕಸ ಎಲ್ಲ ಅಂಡಿದ್ರಲ್ಲ ಅದನ್ನೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದವ್ರೆ. ಮೊದಲು ದೇವ್ರಿಗೆ ಪ್ರಸಾದ ಇಡಬೇಕು ಅಂದರೆ ಅಲ್ಲಿ ಮಾಡ್ತಾ ಇದ್ರಲ್ಲ ಪ್ರಸಾದನ ಬಾಳೆ ಎಲೆ ಹಾಕ್ಬಿಟ್ಟು ಇಡೋಕ್ಕೆ ಬಾಳೆ ಎಲ್ಲ ರೆಡಿ ಮಾಡ್ಕೋತವ್ರೆ.
ನಮ್ಮರವೇ ಎಲ್ಲ ನಮ್ಮರವೇ.
ದೇವರೆಲ್ಲ ರೆಡಿಯಾಗಿ ಪ್ರಸಾದ ಎಲ್ಲ ರೆಡಿಯಾಯಿತು. ಈಗ ಪೂಜೆ ಸ್ಟಾರ್ಟ್ ಮಾಡ್ತಾ ಇದ್ದಾರೆ.
ಪೂಜೆ
ಎಲ್ಲ ಒಳ್ಳೇದಾಯ್ತು ಅನ್ನಂಗಿದೆ. ಬಲಭಾಗ.
ತೊಡ್ಬೇಕಾ
ಕುಡಿಯೋದು ಕೂತೀನಿ.
ಒಂದು ಕೊಟ್ಟು ಕಾಪಾಡ್ಕೊ.
ಇದು ಮಾಮಿ ಪೂಜೆ, ಮಾಮಿ ಪೂಜೆ.
ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು. ಮಂಗಳಾರತಿ ಕೊಟ್ಟರು ಮತ್ತು ತೀರ್ಥ ಎಲ್ಲ ಕೊಟ್ಟರು. ಈಗ ನಮ್ಮ ಚಿಕ್ಕಮ್ಮ ಅವ್ರ ಮಗಳಿಗೋಸ್ಕರ ಹೂವು ಕೇಳ್ತಾ ಇದ್ದಾರೆ. ಹೂವು ಕೇಳಿ ನೋಡಿ, ನಮ್ಮ ಚಿಕ್ಕಮ್ಮನ ಮಗಳು ಓದ್ ಮುಗ್ದಿತ್ತು, ಇನ್ನೂ ಕೆಲಸ ಸಿಕ್ಕಿರಲಿಲ್ಲ. ಅದಕ್ಕೆ ಕೆಲಸ ಸಿಗುತ್ತೋ ಇಲ್ವೋ ಅಂದ್ಬಿಟ್ಟು ನಮ್ಮ ಚಿಕ್ಕಮ್ಮ ಹೂವು ಕೇಳ್ತಾ ಇದ್ದಾರೆ.
ಹಾಂ, ನಡಿ.
ಈಗ ನಮ್ಮ ಚಿಕ್ಕಮ್ಮ ಅವ್ರ ಮನೆಯವ್ರಿಗೋಸ್ಕರ ಹೂವು ಕೇಳ್ತಾ ಇದ್ದಾರೆ, ಒಳ್ಳೇದಾಗಲಿ ಅಂದ್ಬಿಟ್ಟು.
ಮೊದ್ಲಿಗೆ ಹಾಕೊಂಡು ನಾನು ಇದ್ದೀನಿ ಹೇಗಿದ್ರೆ ಕೊಡು.
ನಮ್ಮ ಚಿಕ್ಕಮ್ಮ ಕೇಳ್ತವ್ರು ಈಗ.
ಹಾಂ.
ಕೊಡಮ್ಮ, ಮೊಡ್ಲಿಗೆ ಹಾಕೊಂಡು ಹೋಳುತ್ತೀಯ.
ಮೊದ್ಲಿಗೆ ಹಾಕೊಂಡಿದೀಯಾ. ಇನ್ನೊಂದು ಅವ, ನನಗೆ ಕೆಲಸ ಆದರೆ ನಾನು ಇನ್ನೊಂದು ಸಾರಿ ಬಂದು ಏನು ಅಂದ್ಕೊಂಡಿದ್ದೀನೋ ಅದನ್ನು ನೀನು ಕೊಡಿಸ್ತೀನಿ. ನಿನ್ನ ಕಡೆಯಿಂದ ಆಗುತ್ತೇನವ ಅದು ಇವತ್ತು ಅಂತ ಹೇಳೋರೆ.
ಕೊಡವ.
ಇವತ್ತು ಅಂತ ನಾನು ಇದೀನಿ ನಡಿ ಅಂದರೆ ನಾನು ಇನ್ನೊಂದು ವಾರಕ್ಕೆ ಬಂದು ನಿಮಗೆ ಏನು ಮಾಡಿಸ್ಬೇಕೋ ಮಾಡಿಸ್ತೀನಿ.
ನಿನ್ ಹಾಗಿದ್ರೆ ಕೊಡು ಬಲಗಡೆ ಇಲ್ವಾ?
ಅವ್ರನ್ನ ಕರ್ಕೊಂಬಂದು ನಿನ್ಗೆ ಏನು ಕೊಡಿಸ್ಬೇಕೋ ಕೊಡಿಸ್ತೀನಿ.
ಇಲ್ಲ, ನನ್ನ ಕೈಲಿ ಆಗಲ್ಲ. ಇಲ್ಲ, ನಾನು ಹೊಡ್ಕೋತೀನಿ ಹೇಗಿದ್ರೆ ಬಲಗಡೆನೇ ಕೊಡು.
ಅಲ್ಲ, ಲಕ್ಷ್ಮಿ ಬರೋ ವಿಚಾರದಲ್ಲಿ ಲಕ್ಷ್ಮಿ ಇವತ್ತು ಬರ್ತಾಳ, ಇನ್ನೂ ಲೇಟ್ ಆಗುತ್ತಾ?
ಹ್ಞೂ.
ಇವತ್ತು ಬಂದರೆ ನಿನ್ಗೇನು ವರ ಅಂದ್ಕೊಂಡಿದ್ದೀವೋ ನಾವು ಫೋನ್ ಮಾಡ್ತೀವಿ.
ನೋಡವ್ವ,
ಕರ್ಕೊಂಬಂದು ನಿನ್ಗೆ ಏನು ಮಾಡಿಸ್ಬೇಕೋ ಮಾಡಿಸ್ಕೊಂಡು ಕರ್ಕೊಂಡು ಹೋಗ್ತೀವಿ.
ನೋಡವ್ವ, ನಿನ್ನ ಧೈರ್ಯ, ನಿನ್ನ ಖುಷಿ ಅದು. ನೀನು ಹಾಗೆ ಇದ್ರೆ ಬಲಗಡೆ ಕೊಡು.
ಇಲ್ಲ, ಆಗಲ್ಲ ಇನ್ನೂ ಅದು ಲೇಟು ಅನ್ನಂಗಿದ್ರೆ ಎಡಭಾಗದಲ್ಲಿ ಕೊಡಿ.
ಇನ್ನ ಲೇಟ್ ಆಯ್ತದೆ ಅನ್ನಂಗಿದ್ರೆ ಎಡಗಡೆ ಕೊಟ್ಟು ಕಳಿಸು.
ಲಕ್ಷ್ಮಿ ವಿಚಾರಕ್ಕೆ
ಹ್ಞೂ.
ಅವ್ರು ಬಂದಿಲ್ಲ, ಅವ್ರು ಕೇಳಿ ನಾವು ಬರ್ತೀವಿ, ನಾವು ಮಾಡಿಸ್ತೀವಿ ಅಂತ ಹೇಳವ್ರೆ. ನೀನು ಅವ್ರ ವಿಚಾರಕ್ಕೆ ಬರೋದಾದರೆ ನೋಡವ್ವ,
ನೋಡವ್ವ,
ಬರ್ತಾಳ ಇವತ್ತು ಅಂದ್ಕೊಂಡಿರಂಗೆ ಆಗುತ್ತಾ?
ಲೇಟಾಗಿ ಬರ್ತದೆ, ಲೇಟಾಗಿ ಬರ್ತದೆ. ನಾನು ಅರ್ಜೆಂಟ್ ಇಲ್ಲ.
ಹ್ಞೂ.
ಲೇಟ ನೋಡಮ್ಮ, ಲೇಟಾಗಿ ಹೇಳಿ ಬಲಗಡೆ ಕೊಡಮ್ಮ.
ನಾನು ಅವ್ರಿಗೆ ಏನು ಮಾಡಿಸ್ಬೇಕು, ನಿನ್ಗೇನು ಮಾಡಿಸ್ಬೇಕೋ ಕರ್ಕೊಬಂದು ಮಾಡಿಸ್ತೀನಿ.
ಕೊಡವ್ವ, ಅವ್ರು ಯಾವ ಥರ ಕೊಡೆ ಒಟ್ಟಲ್ಲ ಅದು ಬರ್ತದಾ, ಆ ಥರ ಕೊಡು. ಬಂದೇ ಬರ್ತದೆ ಅನ್ನಂಗಿರಿ.
ನಡೀರಿ ಮುಂದಕ್ಕೆ ಅನ್ನಂಗಿದ್ರೆ ಕೊಡವ. ಯಾರು ಕೊಡು ಹೋಗ್ಲಿ.
ಇಲ್ಲ ಎಡಗಡೆನಾರು ಕೊಡವ, ಇಲ್ಲ ಬಲಗಡೆನಾರು ಕೊಡು, ಇಲ್ಲ ಆಯ್ತದೆ ನಾನು ಮಾಡ್ಕೊಡ್ತೀನಿ ಅನ್ನಂಗಿದ್ರೆ ಕೊಡು ಧೈರ್ಯನ.
ಕೆಳಗೆ ಕುತ್ಕೊಳ್ರ ತಾಯಿ, ಕೆಳಗೆ ಕುತ್ಕೊಳ್ರವ,
ಅವ್ರು ಯಾವ ಥರ ತಂದು ಕೊಡಲಿ, ಬರ್ತದೆ ಅದು ಗ್ಯಾರಂಟಿ ಅನ್ನಂಗಿದ್ರೆ.
ಕೆಳಗೆ ಕುತ್ಕೊಳ್ರಿ, ಕೆಳಗೆ ಕುತ್ಕೊಳ್ಕೊಳ್ಳಿ.
ಕೊಟ್ಟವಳೆ.
ಕೊಟ್ಟ
ನನಗೇನ ಮನಾರ ಕೊಟ್ಟವಳೆ.
ಏನಂತ ಕೇಳ್ಕೊಂಬಿಟ್ಟವ?
ನನ್ನ ಮಕ್ಳಿಗೆ, ನನ್ನ ಗಂಡನಿಗೆ, ನನ್ನ ಮನೆಗೆಲ್ಲ ಒಳ್ಳೇದೆಯ, ಯಾವುದೂ ಇದಿಲ್ಲ.
ಹ್ಞೂ ಹ್ಞೂ ಹಾಂ
ಈಗ ಒಂದು ಕೆಲ್ಸಕ್ಕೆ ಆಗಬೇಕು. ಅವಳು ನಾನು ಇದ್ದೀನಿ ನಡೀರಿ ಅನ್ನಂಗಿದ್ರೆ ಅವಳಿಗೆ ಏನದ ಅದು ನಾನು ತಲುಪಿಸೋ ಜವಾಬ್ದಾರಿ ನಂದು.
ಹ್ಞೂ ಅದೇ ಆಯ್ತದೆ, ಇನ್ನೊಂದು ಸ್ವಲ್ಪ ಲೇಟು ಅಂತ ಲೇಟ್ ಮಾಡ್ತಾಳೆ ಅವಳು. ವಿಚಾರಿಸ್ಕೊಂಬರ್ಬೇಕಲ್ಲ ಅಲ್ಲಿ ಹೋಗಿ ವಿಚಾರಿಸ್ತಾರೆ.
ಆಯ್ತದೆ ಅನ್ನಂಗಿದ್ರೆ ಅವ್ಳು ಕೊಡಲಿ. ಅವಳು ಸತ್ಯವಾಗಿ ಇದ್ದೀನಿ ನಾನು ನಡೀರಿ. ಅವ್ರ ಲಕ್ಷ್ಮಿ ಬಂತು ಅಂದರೆ ನಿನ್ಗೇನು ತೋರಿಸ್ಬೇಕು ನಾನು ತೋರಿಸ್ಕೊಡ್ತೀನಿ.
ನಮ್ಮ ಚಿಕ್ಕಮ್ಮಂಗೆ ಯಾವುದೋ ಅಮೌಂಟ್ದು ಸ್ವಲ್ಪ ಕೆಲಸ ಇತ್ತು, ಅದು ಡಿಲೇ ಆಗ್ತಾಯಿತ್ತು. ಅದ್ರ ಬಗ್ಗೆ ಕೇಳಿದ್ರು. ನೋಡಿ, ಹೂವು ಕೊಡಲೇ ಇಲ್ಲ. ಮತ್ತೆ ಮಂಗಳಾರತಿ ಮಾಡಿಬಿಟ್ಟು ಈಗ ಮತ್ತೆ ಕೇಳ್ತಾ ಇದ್ದಾರೆ.
ಕೊಡೋ ಹೋಗ್ಲಿ, ಅವ್ರದ್ದಾಯ್ತಾ? ಇಲ್ಲಿ ಹೂವು ಕೇಳೋರು ಅವರೇ.
ಕೊಡು ಪಟ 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 ಪಟ್ನೆ.
ಚೊರ್ಪ್ ಕೊಡ್ತಾಯಿದ್ರು, ಚೊರ್ಪ್ ತಿಂದು ಈಗ ಮತ್ತೆ ಹೂವು ಕೇಳೋರು ಕೇಳ್ತವ್ರೆ. ನಮ್ಮ ಪ್ರಭಾಕಂಗೆ ಹೂವನೇ ಕೊಡಲಿಲ್ಲ.
ಹಾಂ, ನನಗೆ
ಕೊಡ್ತಾ ನಿನಗೆಲ್ಲ ಯಾವುದೋ ವಿಷಯಕ್ಕೆ
ಹ್ಞೂ ಶಟ್ಕಳ್ಳಿ ಮಾರಮ್ಮ.
ಕೊಡ್ತಾ ತಿರ್ಗನ ಕೊಡೋವರೆಗೂ ದೇವ್ರು ಬಿಡ.
ಈಗ ಕೇಳೋಣ ಬಾ. ಈಗ ಕೊಡ್ತಾಳೆ. ಹೂವು ಹಾಕೋನಲ್ಲ, ಹೂವು ಮುಡ್ಕೊಂಡು ಹೋಗು ಅಂತ ಕೊಡ್ತಾರೆ ನಾಗಪ್ಪಂಗೆ.
ಹಾಂ, ಕೊಡೋವರೆಗೂ ಬಿಡಲ್ ಬೇಡ ತಿರ್ಗಾ.
ನಾಗಪ್ಪ.
ನಿನ್ಗೆ ಅನ್ನಕ್ ಹೋಗಿ ಡೈರೆಕ್ಟ್ ಆಗಿ ನಾಗಪ್ಪನ್
ಇಲ್ಲ, ಅವ್ರು ಅವಾಗಲೇ ಇದೆಲ್ಲ ಪೂಜೆ ಮಾಡ್ತಾರೆ.
ನಮ್ಮ ಚಿಕ್ಕಮ್ಮ ಕೇಳಿ ಕೇಳಿ ಸಾಕಾಯಿತು. ದೇವರು ಕೊನೆಗೂ ಹೂವು ಕೊಡಲೇ ಇಲ್ಲ. ನಮ್ಮ ಚಿಕ್ಕಮ್ಮ ಎಲ್ಲರಿಗೂ ಅರ್ಶಿನ ಕುಂಕುಮ ಕೊಡ್ತು. ಅರ್ಶಿನ ಕುಂಕುಮ ಎಲ್ಲ ತೊಗೊಂಡ್ಮೇಲೆ ಪ್ರಸಾದ ಎಲ್ಲ ತಿಂದ್ವಿ. ಪ್ರಸಾದ ಅಂದರೆ ಇದು ಮಾಮೂಲಿ ಚೊರ್ಪು ಮಾಡಿದ್ರಲ್ಲ, ಚೊರ್ಪೆಲ್ಲ ತಿಂದ್ಬಿಟ್ಟು, ಚೊರ್ಪೆಲ್ಲ ತಿಂದಾದಮೇಲೆ ಹೋಗೋಣ ಮನೆಗೆ, ಟೈಮ್ ಆಗಿಬಿಡುತ್ತೆ ನಾವು ಹೋಗೋಷ್ಟರಲ್ಲಿ ಅಂದ್ಬಿಟ್ಟು ಹೋಗ್ತಾಯಿದ್ವಿ. ನಮ್ಮ ಚಿಕ್ಕಪ್ಪ ಇದ್ದಾರಲ್ಲ, ಅವ್ರ ಸಂಬಂಧಿಕರು ಬಂದುಬಿಟ್ಟು ಇಲ್ಲೇ ಈ ಊರಿಂದ 2 ಕಿಲೋಮೀಟರ್ ಆಗುತ್ತೆ ಅವ್ರ ಊರು ಗೌಡ್ಗೆರೆ ಅಂದ್ಬಿಟ್ಟು. ಯಾರು ಹೋಗ್ಬಾರ್ದು, ನಾನು ಮನೆಯಲ್ಲಿ ಅಡುಗೆ ಮಾಡಿಸಿದ್ದೀನಿ, ಊಟ ಮಾಡ್ಕೊಂಡೇ ಹೋಗಬೇಕು ಅಂತ ಎಲ್ಲರಿಗೂ ಹೇಳಿದ್ರು. ಸರಿ ಅಂದ್ಬಿಟ್ಟು ಈಗ ಬೇಜಾರು ಮಾಡ್ಕೋತಾರೆ, ಅವ್ರ ಸೊಸೆಗೂ ಅಡುಗೆ ಮಾಡೋಕ್ಕೆ ಹೇಳ್ಬಿಟ್ಟವ್ರೆ ಅಂದ್ಬಿಟ್ಟು.
ನಾವು ಎಲ್ಲರೂ ಆಟೋ ಮಾಡಿಕೊಂಡು ಮತ್ತು ಗಾಡಿ ತಂದಿರೋರು ಗಾಡೀಲೆಲ್ಲ ಹೋದ್ವಿ. ನೋಡಿ, ಇವರೇನೆ, ಇವ್ರ ಮನೆಗೆ ನಾವೀಗ ಹೋಗ್ತಾ ಇರೋದು ಊಟ ಮಾಡೋಕ್ಕೆ. ಅವರು ಮತ್ತು ಇನ್ನೊಂದು ದೇವಸ್ಥಾನಕ್ಕೆ ಹೋಗಬೇಕು ನಮ್ಮ ಚಿಕ್ಕಪ್ಪ ಅವರು, ಕುಣಿಗಲಲ್ಲೇ ವೀರಭದ್ರೇಶ್ವರ ಅಂದ್ಬಿಟ್ಟು. ಊಟ ಮಾಡ್ಕೊಂಡು ಅವ್ರು ಹಂಗೆ ಹೋಯ್ತಾರೆ, ನಾವು ಹಿಂಗೆ ಹೋಗ್ತೀವಿ. ನೋಡಿ, ನಮ್ಮ ಗಾಡೀಲಿ ನಾಲ್ಕು ಜನ ಹೋಗ್ತಾ ಇದ್ದೀವಿ. ನನ್ನ ತಮ್ಮ ಮತ್ತು ನಮ್ಮ ಚಿಕ್ಕಪ್ಪ ಆಗಬೇಕು ಅಂದರೆ ನಮ್ಮ ಚಿಕ್ಕಪ್ಪ ಇದ್ದಾರಲ್ಲ, ಅವ್ರ ತಮ್ಮ ಇವರು, ನನ್ನ ಮಗಳು, ನಾನು ಹೋಗ್ತಾ ಇದ್ದೀವಿ ಮಾತಾಡಿಕೊಂಡು. ಆಟೋದಲ್ಲೂ ಅಷ್ಟೇ ತುಂಬ ಆಗ್ಬಿಟ್ಟಿದ್ರು.
ಏ ಆಡ್ಕಣ ಬಂದ್ಬಿಡ್ತದೆ. ಇನ್ನೇನು ಫೆಬ್ರವರಿಗೆ ನಾಗ ಬೇರೆ ಇದು ಮಾಡ್ತಾನಂತಲ್ಲ ಸತ್ಯನಾರಾಯಣ ಪೂಜೆ. ಅಂತ ಹೇಳಿದ್ರು ಇನ್ನ ಹೇಳ್ತಾರೆ ಹೇಳ್ತಾರೆ.
ಬಾಯ್. ನೋಡಿ, ಹೋಗ್ತಾ ಇದ್ವಿ ರೋಡಲ್ಲಿ ಯಾರೋ ಕುಡಿದ್ಬಿಟ್ಟು ಮೆಳೆ ಒಳಗಡೆ ಬಿಟ್ಬಿಟ್ಟಿದ್ರು ಸೈಕಲು. ಅದಕ್ಕೆ ನಮ್ಮ ಚಿಕ್ಕಪ್ಪ ಹೋದರು ಅವ್ರಿಗೆ ಸೈಕಲ್ ಎತ್ಕೊಡೋಕ್ಕೆ ಅಂದ್ಬಿಟ್ಟು. ಕುಡಿದ್ಬಿಟ್ಟು ಮೆಳೆ ಒಳಗೆ ಬೀಳ್ಸೋರೆ ಸೈಕಲ್ನ. ನಮ್ಮವ್ರು ಆಲೇ ಹೊಂಟೋದ್ರು ಮುಂದೆ.
ನೀ ಏನಪ್ಪ ನೀನು?
ಅವ್ರ ಮನೆ ಹತ್ರ ಬಂದ್ವಿ. ಹೋಗಿದ ತಕ್ಷಣ ಅವ್ರ ಸೊಸೆ ಚೆನ್ನಾಗಿ ಮಾತಾಡ್ಸಿದ್ರು. ಸರಿ ಅಂದ್ಬಿಟ್ಟು ಅವ್ರಿಗೂ ಟೈಮ್ ಆಗಿತ್ತು ನಮ್ಮ ಚಿಕ್ಕಪ್ಪ ಅವ್ರಿಗೆಲ್ಲರ್ಗು. ಊಟ ಹಾಕ್ಕೊಟ್ರು. ಊಟ ಎಲ್ಲ ತಿಂದ್ಬಿಟ್ಟು ನಾವು ಹೊರಟ್ವಿ. ಈಗ ಅವರೆಲ್ಲ ಹೋದರು. ಮತ್ತೆ ನಾನು ನಮ್ಮಮ್ಮ ಎಲ್ಲ ಗಾಡೀಲಿ ನಮ್ಮ ಅತ್ತೆನ ಊರಿಗೆ ಬಿಡೋಣ ಅಂದ್ಬಿಟ್ಟು, ಸಣ್ಣ ಮೇಲೆ ಹೋಗೋಣ ಅಂದ್ಬಿಟ್ಟು ಹಂಗೆ ಹೋಗ್ತಾ ಇದ್ದೀವಿ. ನಮ್ಮ ಅಜ್ಜಿ ಮನೆಗೆ ಬಂದು ಅಲ್ಲೇನೋ ಮಾಡ್ತವ್ರಿ. ಯಾರಿಗವ್ವ ಎಲ್ಲ ಏನು ಕೇರ್ತಾ ಇದೀಯಾ?
ತಗೊಂಡೋಗಿ ಬಿತ್ತು.
ನಮ್ಮ ಅಜ್ಜಿ ಯಾರಿಗೂ ಬೈತಾ ಇದ್ರು, ಕುರಿ ಬಿಟ್ಬಿಟ್ಟವ್ರೆ ಅಂದ್ಬಿಟ್ಟು. ನೋಡಿ, ನಮ್ಮ ಅತ್ತೆ ಹೋಗಿದ ತಕ್ಷಣ ಮೊಟ್ಟೆ, ನನ್ನ ಮಗಳಿಗೆ ಮೊಟ್ಟೆ ಇಷ್ಟ ಅಂದ್ಬಿಟ್ಟು ಮೊಟ್ಟೆ ಬೇಯಿಸ್ಕೊಟ್ರು.
ಅರ್ಧ ಕೊಡ್ತೀನಿ ಇರು, ನಾನು ಅರ್ಧ ಸಾಕು ತಗೋ, ಅರ್ಧನೇ ನಿಂಗೆ ಸಾಕಾ? ಓ ಮಡಿಕೊಳ್ಳಿ ಬಾಯ್ಲಿ. ಹಾ.
ನನ್ನ ಮಗಳಿಗೆ ಬೇಯಿಸಿರೋ ಮೊಟ್ಟೆ ಅಂದರೆ ತುಂಬ ಇಷ್ಟ. ಎಷ್ಟು ಮೊಟ್ಟೆ ತಿಂದಳು ಅಂದರೆ ನಾನು ಹೇಳಲ್ಲ, ನೀವೇ ಗೆಸ್ ಮಾಡಿ. ಮೊಟ್ಟೆ ಎಲ್ಲ ತಿಂದಾಯಿತು. ಈಗ ನಾವು ಹೋಗ್ತಾ ಇದ್ದೀವಿ ನಮ್ಮೂರಿಗೆ, ಪೌಸಂದ್ರಕ್ಕೆ. ಇವತ್ತಿನ ಬ್ಲಾಗ್ ಇಷ್ಟ ಆಗಿತ್ತು. Thank you for watching.